ಇಲ್ಲ. ಈಗ ಆಲ್ರೆಡಿ ಈ ಮುಂಚೆ ನಮ್ಮ ಪ್ರಮೋಷನ್ಗೆ ಬರಬೇಕು ಅಂದ್ಬಿಟ್ಟು ಮಾನ್ಯ ಅಧ್ಯಕ್ಷರಿಗೆ ಮನವಿ ಮಾಡಿದ್ವಿ. ಆ ಮನವಿ ಕೂಡ ಅವರು ಪುರಸ್ಕರಿಸಿಲ್ಲ. ಇದರ ಜೊತೆಗೆ ನಮ್ಮ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ರಾಕ್ಲೈನ್ ವೆಂಕಟೇಶ್ ಅವ್ರನ್ನ ಕೂಡ ಕೇಳಿದ್ವಿ, ಅವರು ಕೂಡ ಮಾತಾಡಿ ವಿಫಲರಾಗಿದ್ದಾರೆ. ಸೊ ಹಾಗಾಗಿ ಈ ಒಂದು ಸಿನಿಮಾ ಅನ್ನೋದೇನಿದೆ, ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಕಲಾವಿದರಿಗೆ ಊಟ ಬಟ್ಟೆ ಕೊಡೋದ್ರಿಂದ ಹಿಡಿದು, ಅವರಿಗೆ ಸಂಭಾವನೆ ಕೊಡೋದ್ರಿಂದ ಹಿಡಿದು, ಗೌರವ ಕೊಡೋದ್ರಿಂದ ಹಿಡಿದು ಎಲ್ಲವನ್ನೂ ಮಾಡಾದ ಮೇಲೆ ನಮ್ಮ ಕೈ ಹಿಡಿಯೋದು ಪ್ರಮೋಷನ್ಸ್ ಟೈಮಲ್ಲಿ. ಬರೀ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಷ್ಟೇ ಅಲ್ಲ, ಪ್ರಮೋಷನ್ಸ್ ಟೈಮಲ್ಲಿ ಕೂಡ ಇದು ನನ್ನ ಸಿನಿಮಾ ಗೆಲ್ಲಬೇಕು ಅಂತ ನಮ್ಮ ಜೊತೆಗಿರೋದು ಅವ್ರ ಧರ್ಮವಾಗಿತ್ತು. ಅವರು ಈವರೆಗೂ ಯಾವ ಮನವಿಗಾಗಲಿ ನಮಗೆ ಅವರು ರೆಸ್ಪಾಂಡ್ ಮಾಡಿಲ್ಲ, ಅವ್ರ ಕಡೆಯಿಂದ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿಲ್ಲ, ಯಾವ ಪ್ರಮೋಷನ್ಗೂ ಬಂದಿಲ್ಲ. ಸೊ ಹಾಗಾಗಿ ವಾಣಿಜ್ಯ ಮಂಡಳಿ ಇಂತಹ ಕಲಾವಿದರ ಮೇಲೆ ಕಠಿಣ ಕ್ರಮ ತಗೋಬೇಕು. ಯಾಕೆಂತಂದರೆ ಕಲಾವಿದರ ಸಂಘ, ಈಗ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾದ ರಾಕ್ಲೈನ್ ವೆಂಕಟೇಶ್ ಅವರು ಮಾತಾಡಿದ್ದಾರೆ, ಮಾತಾಡಿ ಮನವೊಲಿಸುವಂಥ ಪ್ರಮೇಯವೇ ಇಲ್ಲ. ಇಲ್ಲಿ ಏನೋ ಗಲಾಟೆ ಆಗಿದೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಬರಲಿ ಡಿಬೇಟ್ ಮಾಡೋಕ್ಕೆ ಹೇಳಿ, ಕರೆಸಿ ಚಾನಲ್ಗಳ ಕರೆಸಿ ಚೇಂಬರ್ಗೆ, ನಮ್ಮಿಂದ ಏನು ತೊಂದರೆ ಆಗಿದೆ, ಏನು ಅನ್ಯಾಯ ಆಗಿದೆ ತಾವು ಕೇಳಿ. ನಿಜವಾಗ್ಲೂ ತಪ್ಪು ನಮ್ಮ ಕಡೆ ಇದ್ದಿದ್ರೆ ನೀವೇನು ಹೇಳ್ತೀರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಇಲ್ಲ ಅಂತಂದರೆ ಇಂತಹ ಕಲಾವಿದರಿಗೆ ನೀವು ದಯವಿಟ್ಟು kannada ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು, ಅಂಥವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಅಂತ ಅದೊಂದು ದೂರನ್ನು ಕೊಡ್ತಾ ಇದ್ದೀವಿ.
ಸರ್, ಯಾವ ರೀಸನ್ಗೆ ಬರ್ತಾ ಇಲ್ಲ? ನಿಮ್ ಜೊತೆ ಏನಾದ್ರು ಹೇಳಿರೋದಿದ್ಯಾ?
ಅಲ್ಲ, ಈಗ ನನಗೆ ಸಿನಿಮಾ ರಿಲೀಸು ಆವಾಗ ಜನವರಿ ಟೈಮಲ್ಲಿ ಸಿಕ್ಕಿದ್ಬಿಟ್ರೆ ಇವತ್ತವರೆಗೂ ನನಗೊಂದು ಮೆಸೇಜು ಇಲ್ಲ, ನನಗೊಂದು ಫೋನೂ ಇಲ್ಲ ಬಿಡಿ.
ರೀಸನ್ನೇ ಇಲ್ವಲ್ಲ.
ಸೊ ನಾವು ಮಾತಾಡಿದ್ದು ಇಲ್ಲ. ನಾವು ಬಿಗಿನಿಂಗ್ನಿಂದ ಅವರ ಮ್ಯಾನೇಜರ್ಗಳ ಜೊತೆ ಕಮ್ಯುನಿಕೇಟ್ ಮಾಡ್ಕೊಂಡು ಬಂದ್ವಿ. ಅವರ ಮ್ಯಾನೇಜರ್ಗಳು ಈಗೇನು ಹೇಳ್ತಾ ಇದ್ದಾರೆ, ಇದು ನಮ್ಗೆ ಸಿಗ್ತಾ ಇಲ್ಲ, ಬ್ಯುಸಿ ಇದ್ದಾರೆ, ಬ್ಯುಸಿ. ನಾನು ಕನ್ನಡದಲ್ಲಿ ಸರಿಸುಮಾರು 150 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ವಿಷ್ಣುವರ್ಧನ್ ಸರ್ ಇದ್ದ ಹಿಡಿದು ವಿನೋದ್ ಪ್ರಭಾಕರ್ ಅವ್ರಿಗೂ ಆ್ಯಕ್ಟ್ ಮಾಡಿದ್ದೀನಿ. ನಾವು ಎರಡೆರಡು ಕಾಲ್ ಶೀಟಲ್ಲಿ ಆ್ಯಕ್ಟ್ ಮಾಡಿದ್ದೀವಿ. ಒಂದು ಸಿನಿಮಾ ಪ್ರಮೋಷನ್ಗೆ ಹೋಗೋಕ್ಕಾಗದಷ್ಟು ಬ್ಯುಸಿ ನಾವು ಯಾರನ್ನೂ ನೋಡಿಲ್ಲ. ಶಿವಣ್ಣ ಅವರ ಸಿನಿಮಾ ಪ್ರಮೋಷನ್ ಅಷ್ಟೇ ಅಲ್ಲ, ಅವರ ಸಿನಿಮಾಗಳ ಜೊತೆಗೆ ಬೇರೆ ಸಿನಿಮಾ ಪ್ರಮೋಷನ್ಸಿಗೆ ಬರ್ತಾರೆ. ಉಪೇಂದ್ರ ಸರ್ ಬರ್ತಾರೆ. ಈಗ ಮೊನ್ನೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳಿದ್ವಿ. ಶಿವಣ್ಣ ನಾಳಿದ್ದು ಮೈಸೂರಲ್ಲಿ ಗುರುವಾರ ಸಂಜೆ ಅವ್ರ ಶಾಲಾ ಮಕ್ಕಳ ಜೊತೆ ನೋಡ್ತಾ ಇದ್ದಾರೆ ಶಿವಣ್ಣ ಗೀತಕ್ಕ. ಉಪೇಂದ್ರ ಸರ್ ಭಾನುವಾರ ಹೈದರಾಬಾದಿನ ಶೂಟಿಂಗ್ ಮುಗಿಸ್ಕೊಂಡು ನೇರವಾಗಿ ಥಿಯೇಟ್ರಿಗೆ ಬರ್ತಾ ಇದ್ದಾರೆ ಓರಿಯನ್ ಮಾಲ್ಗೆ, ಪ್ರೇಕ್ಷಕರ ಜೊತೆ ಸಿನಿಮಾ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು, ಬೆಂಬಲಿಸಬೇಕು ಅಂತ. ರಾಜ್ ಬಿ ಶೆಟ್ಟಿ ಅವರು ಶುಕ್ರವಾರ ಸಿನಿಮಾ ನೋಡ್ತಾ ಇದ್ದಾರೆ. ಅವ್ರಿಗೆ ಯಾರಿಗೂ ಈ ಸಿನಿಮಾಗೂ ಸಂಬಂಧ ಇಲ್ಲ, ಅವರಿಗೂ ಈ ಭಾಷೆಗೂ ನಮ್ಮ ಸಿನಿಮಾಗಷ್ಟೇ ಸಂಬಂಧ. ನಮ್ಮ kannada ಸಿನಿಮಾಗಳು ಗೆಲ್ಲಬೇಕು, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲರೂ ಈ ಸಪೋರ್ಟ್ ಮಾಡ್ತಿರೋ ಕಾಲದಲ್ಲಿ ನಮ್ಮ ಚಿತ್ರದ ನಾಯಕಿಯೇ ಆ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳದೆ ಇಲ್ಲಿವರೆಗೂ ನೋಡಿ, ಆಲ್ರೆಡಿ ಸಿನಿಮಾ ಇವತ್ತು 11th day run ಆಗ್ತಾ ಇದೆ. ಪ್ರಮೋಷನ್ನ ನಾವು ಕಳೆದ 60 ದಿನದಿಂದ ಮಾಡ್ತಾ ಇದ್ದೀವಿ. 60 ದಿನದಿಂದ ಈಗ ಅದು ಈಗ 11 ಈಗ ರನ್ ಆಗಿರೋದು 11 ದಿನ ನೋಡಿದ್ರೆ 71 ದಿನದಲ್ಲಿ ಒಂದಿನ ಫ್ರೀ ಇರಲಿಲ್ವ ನೀವು?
ಈಗಲೂ ನಿನ್ನೆ ಬೆಳಿಗ್ಗೆ ಕೇಳಿದ್ದೀರಿ, ಆಯಿತು ಸರಿ, ನೀವು ಫ್ರೀ ಇರೋ ಡೇಟ್ ಕೊಡಿ, ಸಕ್ಸಸ್ ಮೀಟ್ ಮಾಡಬೇಕಾಗಿತ್ತು, ನೀವು ಫ್ರೀ ಇರೋ ಡೇಟ್ ಕೊಡಿ, ಯಾವಾಗ ಮಾಡ್ತೀವಿ, ಅದಕ್ಕೂ ರೆಸ್ಪಾಂಡ್ ಮಾಡಿಲ್ಲ. ಸೊ ಇದನ್ನು ಮೀರಿ ಕಾಯೋ ತಾಳ್ಮೆ ನಮಗಿಲ್ಲ. ನಾವು ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕೊಂಡು ನಿರ್ಮಾಪಕರು ಸಿನಿಮಾ ಮಾಡಿ ನಾವು ಕಷ್ಟಪಟ್ಟಿದ್ದೀವಿ. ಈಗ ನಾನು ಕೇಳ್ತಾ ಇಲ್ಲ ಬನ್ನಿ ಅಂತ, ನಿರ್ಮಾಪಕರು ಕೇಳ್ತಾ ಇಲ್ಲ ಬನ್ನಿ ಅಂತ, ಪ್ರೇಕ್ಷಕರು ಕೇಳ್ತಾ ಇದ್ದಾರೆ, ಎಲ್ಲಿ ಸರ್ rachitaram ಅವರು, ನೀವು ಬರ್ತೀರ ಅವ್ರು ಬರಲ್ಲ. ಪತ್ರಕರ್ತರು ಕೇಳ್ತಾ ಇದ್ದಾರೆ, ಎಲ್ಲಿ rachitaram ಅವರು ಯಾಕೆ ಪ್ರಮೋಷನ್ ಬರ್ತಿಲ್ಲ, ಇದಕ್ಕೆ ಉತ್ತರ ಏನಂತ ಹೇಳೋದು ನಾವು?
ಸರ್
ನಾನು ಇದುವರೆಗೂ 11 ಸಿನಿಮಾ ಮಾಡಿದ್ದೀನಿ. 11 ಸಿನಿಮಾದಲ್ಲಿ ರಮ್ಯಾ ಅವರಿಂದ ಹಿಡಿದು ನಿತ್ಯ ಮೆನನ್, ಭಾವನಾ ಮೆನನ್, ಅನುಸಿತಾರ, ತಮನ್ನವರೆಗೂ ನಾನು ಕ್ಯಾಶ್ ಮಾಡಿದ್ದೀನಿ. ಎಲ್ಲರೂ ನಾವು ಕರೆದ ತಕ್ಷಣ ಪ್ರಮೋಷನ್ ಬರ್ತಾರೆ, ಸಿನಿಮಾಗಳು ಸಪೋರ್ಟ್ ಮಾಡ್ತಾರೆ. ಇವ್ರಿಗೆ ಏನಾಗಿದೆ ಅನ್ನೋ ಕ್ಲಾರಿಟಿ ನಮಗೆ ಬೇಕು. ಹಾಗಾಗಿ ನಮ್ಮ ಚೇಂಬರು ಅವರನ್ನು ಕರೆಸಿ ಕೂರಿಸಿ ಬುದ್ಧಿ ಹೇಳಿ ಕಠಿಣ ಕ್ರಮ ತಗೋಬೇಕು. ಇನ್ಮೇಲೆ ಈ ಥರದ ಒಂದು ಅನ್ಯಾಯ ಯಾವ ನಿರ್ಮಾಪಕರಿಗೂ ಆಗಬಾರ್ದು, ಯಾವ ನಿರ್ದೇಶಕನಿಗೂ ಆಗಬಾರ್ದು, ಯಾವ ಚಿತ್ರತಂಡಕ್ಕೂ ಆಗಬಾರ್ದು.
ಸರ್ ಇವಾಗ ಇದರ ಜೊತೆಗೆ ರಾಗಿಣಿ ಅವರು
ನನಗೆ ಅವ್ರನ್ನೇ ಕೇಳಿ ಅಂತ ಹೇಳಿದೆ. ನೀವೊಂದು ಪ್ರಯತ್ನ ಮಾಡೋದೈತೆ, ಅವ್ರ ಮನೆ ಹತ್ರ ಕೇಳ್ಬೋದಾಯ್ತಲ್ಲ ಮಾಧ್ಯಮದವರು, ಯಾಕೆ ಬರ್ತಾ ಇಲ್ಲ ಅಂತ. ಹೋಲಿ ಸಿನಿಮಾ ಗೆದ್ದಿದೆ ಮುಂಚೆ, ಈಗ ರಾಕ್ಲೈನ್ ವೆಂಕಟೇಶ್ ಅವರು ಬಿಟ್ಟು ಮಾತಾಡ್ಸ್ದು, ಚೇಂಬರಿಂದನೂ ಮಾತಾಡಿದ್ದಾರೆ, ಯಾರಿಗೂ ಬೆಲೆ ಇಲ್ಲ ಅಂತಾರೆ. ಎಂಬ ಅಷ್ಟು ದೊಡ್ಡ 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 ಇದನ್ನ ಹಂಗಿದ್ರೆ ನೀನು ಗೆದ್ದಿರೋದನ್ನೇ ನೀನು ಪ್ರೇಕ್ಷಕರಿಂದ ಅಮ್ಮ ಬಂದ್ಬಿಟ್ಟು ಅಟ್ಲೀಸ್ಟ್ ಬಂಡವಾಳ ಗೆದ್ದಿವಿ, ನೀನು ಬೇರೆ ಆಯಿತು ರೀ ರಿಲೀಸ್ ಅಂತ ಡೌಟ್ ಇತ್ತಲ್ವ, ಸಿನಿಮಾ ಗೆದ್ದಿರ್ತಾನೆ, ಈಗಲೂ ಬರ್ಬೇಕು ತಾನೆ, ಬರ್ತಾನೆ, ಯಾರಿಗೂ ಕೇರ್ ಮಾಡಲ್ಲ ಅಂತ ನೀನು ಬೆಲೆ ಕೊಡದೆ ಯಾರಿಗ ಹಂಗಂದ್ರೆ? ಅದಕ್ಕೆ ನಾವು ಅಧ್ಯಕ್ಷರಿಗೂ ನಾವು ಮನವಿ ಯಾವತ್ತು ಮನವಿ ಕೊಟ್ಟಿದ್ದೀವಿ, ಇವತ್ತು ಕಂಪ್ಲೇಂಟೇ ಕೊಡ್ತಾ ಇದೀವಿ. ಇವತ್ತು ದಯವಿಟ್ಟು ಆಕ್ಷನ್ ತಗೊಳ್ಳಿ ಅಂತಲೇ ಹೇಳ್ತಾ ಇದ್ದೀವಿ.
ಇವತ್ತು
ಈ ರೀತಿ ಮಾಡ್ತಾವ ಅಂತಂದರೆ ನಾನೊಬ್ಬ ಅಲ್ಲ, ನಾಳೆ ದಿನ ಎಲ್ಲರೂ ಇದೇ ಥರ ಮಾಡಿದ್ರೆ ಪ್ರೊಡ್ಯೂಸರ್ಗಳು ಬಂಡವಾಳ ಹಾಕೊಂಡು ಏನಂತ ಆನ್ಸರ್ ಹೇಳ್ತಾರೆ? ಮಾರ್ಗೆ ಅಟ್ಲೀಸ್ಟ್ ಪಬ್ಲಿಸಿಟಿ ಬರ್ಬೇಕು ತಾನೆ ಜನ. ಅಟ್ಲೀಸ್ಟ್ ಗೆದ್ದಿದೆ ಈಗಲಾರಪ್ಪ ಬಂದ್ಬಿಟ್ಟು ಅಟ್ಲೀಸ್ಟ್ ಒಂದು ಪಬ್ಲಿಸಿಟಿ ಮಾಡು. ಎಲ್ಲೋ ಒಂದು ಕಡೆ ನಿಂಗೆ ಪೋಸ್ಟ್ ಹಾಕ್ಬಿಟ್ಟು ದಿನ ಕತೆಗಳು ಹೇಳ್ಕೊಂಡು ಹುಬ್ಳಿಯಿಂದ ಬರ್ತಾ ಇದ್ದೀನಿ, ಬೆಳಗಾವಿಯಿಂದ ಬರ್ತಾ ಇದ್ದೀನಿ ಅಂತ ಹೇಳಕ್ ಬಂದರೆ ನಾವು ಮುಂಚೆ ಹೇಳಿರಲ್ವ? ಏನು ಶಿವಣ್ಣ ಅವ್ರಿಗೆ ಏನು ಸಂಬಂಧ, ಉಪೇಂದ್ರಗೆ ಏನು ಸಂಬಂಧ, ಸುದೀಪ್ ಅವ್ರಿಗೆ ಏನು ಸಂಬಂಧ, ಅವರೆಲ್ಲ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ಅಶ್ವಿನಿ ಅವ್ರಿಗೆ ಏನು ಸಂಬಂಧ, ಏನು ಸಪೋರ್ಟ್ ಮಾಡ್ತಾ ಇದ್ದಾರೆ? kannada ಸಿನಿಮಾ ಗೆಲ್ಲಿ ಉಳಿಲಿ ಅಂತ ತಾನೆ. ಇವ್ರುಗಳು ಸ್ವಂತ ಕನ್ನಡದಲ್ಲಿರೋರನ್ನೇ ಇವ್ರುಗಳು ಬಂದ್ಬಿಟ್ಟು kannada ಸಿನಿಮಾಕ್ಕೆ ಇವ್ರದ್ದು ಏನು ಬೇಕು ಎಲ್ಲ ತಗೊಂಡ್ಬಿಟ್ಟು 1 ರೂಪಾಯಿ ಕಡಿಮೆ ಆದ್ರೂ ಇವರು ಒಂದು ಡೇಟ್ಗೆ ಬರಲ್ಲ, ಒಂದು ಡಬ್ಬಿಂಗ್ ಬರಲ್ಲ. ಏನು ಕೇಳಿ, ಓಪನ್ ಆಗಿ ಬರಲಿ, ಡಿಬೇಟಿಗೆ ಕೂತ್ಕೊಳ್ಳಿ. ನಮ್ಮಿಂದ ಸೆಟ್ಟಲ್ಲಾಗಲಿ ಅಥವಾ ಪೇಮೆಂಟಲ್ಲಾಗಲಿ ಏನೋ ಸಮಸ್ಯೆ ಇದೆ ಅಂದರೆ ಬಂದು ಓಪನ್ ಆಗಿ ಹೇಳಿ, ನಮ್ಮೇಲೆ ಕಂಪ್ಲೇಂಟ್ ಮಾಡಲಿ, ನಾವು ಓಪನ್ ಆಗಿ ಹೇಳ್ತಾ ಇದೀವಲ್ಲ. ಅದು ಬಿಟ್ಬಿಟ್ಟು ನೀವು ಎಲ್ಲಾಗಿದ್ದು ದೊಡ್ಡ ಮನುಷ್ಯ ನಮ್ಮ ಮನೆ ನಂಗಿರ ಹಾಂ ಒಂದು ನಿನ್ನ ಗೆಲ್ಸಿದ್ದು ಪ್ರೇಕ್ಷಕರು, ಅವ್ರಿಗೊಂದು ಬೆಲೆ ಇಲ್ವ? ಎಲ್ಲರೂ ಪ್ರೇಕ್ಷಕರು ಕೇಳ್ತಾರೆ, ರಾಗಿಣಿಯವ್ರನ್ನ ಕೇಳ್ತಾರೆ, ಸಾಧು ಕೋಕಿಲ ಯಾರನ್ನು ಕೇಳ್ತಾ ಇಲ್ಲ, ಹೀರೋಯಿನ್ ಯಾಕೆ ಬರ್ತಾ ಇಲ್ಲ, ಹೀರೋಯಿನ್ ಎಲ್ಲಿ, ಹೀರೋಯಿನ್ ಅಂತ ಕೇಳಿದಾಗ ನಾವೇನು ಆನ್ಸರ್ ಕೊಡೋಣ? ನಾವು ತಡ್ಕೊಂಡು ಹೋಗ್ಲಿ. ಫಸ್ಟ್ ಇದಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀವಿ. ಫಸ್ಟ್ ರಿಲೀಸ್ ಮಾಡಿದಾಗ ಬರೀ 2 ಸಲ ಬಂದಿದೆ ಅಷ್ಟೇ. ಸೆಕೆಂಡ್ ಇದ್ರಲ್ಲಿ ಅಟ್ಲೀಸ್ಟ್ ಒಂದೇ ಒಂದು ಪೋಸ್ಟ್ ಹಾಕಬಿಟ್ಟು ನಾವು ಎಲ್ಲರೂ ಕತೆ ಹೇಳ್ಕೊ ಬಂದರೆ ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಅಂತಂದರೆ ಈ ಅಮ್ಮಂಗಾರೆ ಎಲ್ಲಂಗದ ದೊಡ್ಡ ಮನುಷ್ಯನಂಗಾರೆ ಎಲ್ಲರೂ ಮೀರಿಸಿ ಬೆಳ್ತಿದ್ದೆ ಅಮ್ಮ, ಅಥವಾ ಎಮ್ಮನೇ ಸ್ವಂತ ಬೆಳೆದಿರೋದು? ಯಾವ ಪ್ರೇಕ್ಷಕರು, ಚೇಂಬರು, ಕಲಾವಿದರು ಯಾರಿಗೂ ಬೆಲೆ ಇಲ್ವ ಹಂಗಿದ್ರೆ? ಭಾಳ ತಪ್ಪು. ಅಧ್ಯಕ್ಷ, ನಾನು ಮನವಿ ಮಾಡ್ಕೋತಾ ಇಲ್ಲ, ನಾನು ದೇವರ ಇದು ರಿಕ್ವೆಸ್ಟ್, ನಾನು ದಯವಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀವಿ, ಆ ಎಮ್ಮನ ಮೇಲೆ ಆಕ್ಷನ್ ತೊಗೊಳ್ಳೇಬೇಕು. ಬೇಡ ನಮ್ಗಿನ್ ಬರ್ದೇ ಏನ ಎಮ್ಮನ್ ನಂಬ್ಕೊಂಡೆ ನಾವು ಇದು ಮಾಡಿಲ್ಲ. ಇನ್ನು ನಮ್ಗೆ ಗೊತ್ತಿದೆ ಸಿನಿಮಾ ಹೆಂಗಿರು ಪ್ರೇಕ್ಷಕರು ಗೆಲ್ಸವ್ರೆ, ಬೇರೆ ನಮ್ಮ ದೊಡ್ಡ ದೊಡ್ಡ ಕಲಾವಿದರುಗಳು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ಸಿನಿಮಾ ನಾವು ನಡ್ಕೊಂಡು ಹೋಗ್ತಾ ಇದೆ. ಇನ್ನು ನಾವು ಕರೆಯೋದಿಲ್ಲ ಎಮ್ಮನ್ನು. ಇಷ್ಟೊಂದು ಏನು ಹೋಗೋದು ಕರೆ ಅಂತ ಹಣೆ ಬರ ನಮಗೂ ಇಲ್ಲ. ದಯವಿಟ್ಟು ನಿಮ್ಮ ಮಾಧ್ಯಮದವರಷ್ಟೇ ಪಬ್ಲಿಸಿಟಿ ಮಾಡಿ, ದಯವಿಟ್ಟು ಆ ಎಮ್ಮನ ಮನೆ ಹತ್ರ ಹೋಗ್ಬಿಟ್ಟು ಯಾಕಮ್ಮ ಬರ್ತಾ ಇಲ್ಲ, ಏನು ಸಮಸ್ಯೆ ಆಗಿದೆ, ಪ್ರೊಡ್ಯೂಸರ್ ಕಡೆಯಿಂದ ಸಮಸ್ಯೆ ಇದೆಯಾ, ಡೈರೆಕ್ಟರ್ ಕಡೆಯಿಂದ ಸಮಸ್ಯೆ ಇದೆಯಾ, ಹೀರೋ ಕಡೆಯಿಂದ ಸಮಸ್ಯೆ ಇದೆಯಾ, ಯಾರ ಕಡೆಯಿಂದ ಸಮಸ್ಯೆ ಆಗಿದೆ, ಓಪನ್ ಆಗಿ ಕಂಪ್ಲೇಂಟ್ ಮಾಡ್ತೀವಿ. ಬಂದು ಚೇಂಬರಿಗೆ ಕಂಪ್ಲೇಂಟ್ ಮಾಡ್ತೀಯ ಮಾಡು, ಬೇರೆ ಎಲ್ಲದೂ ಇದೆಯಾ ಕಂಪ್ಲೇಂಟ್ ಮಾಡ್ಬೋದಲ್ಲ.